ಸರ್, ಪವಿತ್ರ ಗೌಡ ನಿಮ್ಮ ಜೊತೆ ಏನಾದ್ರೂ ಮಾತಾಡಿದ್ರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಯಾಕಂದ್ರೆ ಪವಿತ್ರ ಗೌಡ ಅವರು ಆರ್ ಆರ್ ನಗರದಲ್ಲಿ ಮೊನ್ನೆ ಅರೆಸ್ಟ್ ಆಗುವಾಗ ಕೂಡ ನೀವು ಸ್ಥಳದಲ್ಲಿ ಇದ್ರಿ. ಸೊ ಅವ್ರೇನಾದ್ರೂ ಮಾತಾಡಿದಾರ ನಿಮ್ಮ ಜೊತೆ?
ನೋಡಿ, ಅಲ್ಲಿ ಸುಮಾರು ಪೊಲೀಸರಿದ್ದರು. ಹೊರಗಡೆ ನೋಡಿದರೆ ಒಂದು ಐವತ್ತು ಟಿ ವಿ ಚಾನೆಲ್ಗಳು, ಫುಲ್ಲು ಕ್ಯಾಮ್ರಾಗಳು ಇತ್ತು. ಅದು ವೆರಿ ಕ್ರೌಡೆಡ್ ಮನೆ, ಪೊಲೀಸರು ಫುಲ್ಲು, ಮಹಿಳೆ ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟ್ರುಗಳು ಎಲ್ಲ ಇದ್ದರು. ನಾವು ಕೇಸ್ ಬಗ್ಗೆ ಎಲ್ಲ ಏನೂ ಮಾತಾಡಿಲ್ಲ. ಅಲ್ಲಿ ಅರೆಸ್ಟ್ ಮಾಡ್ತೀವಿ ಅಂದು ಪೊಲೀಸರು ಬಂದಿದ್ದಾರೆ, ಆದೇಶ ಕೊಡಿ ಅಂದು ನೋಡಿದೆ ನಾನು. ಅವರು ಪೊಲೀಸರದು ಒಂದು ಬರವಣಿಗೆ ಬರ್ಕೊಂಡು ಬಂದಿದ್ದಾರೆ, ಇನ್ನೊಂದು advocate on record Supreme Court ಅವ್ರದ್ದು ಒಂದಿತ್ತು. ತಕ್ಷಣ ಇವ್ರನ್ನ ಬಂಧಿಸಿ ಕೋರ್ಟ್ ಜೈಲಿಗೆ ಕಳಿಸ್ಬೇಕಂದು ಇತ್ತು. ಅದನ್ನು ನೋಡಿ ನಾನು ಹೇಳಿದೆ, ಏನೂ ಮಾಡೋಕ್ಕೆ ಬರೋದಿಲ್ಲ, ನೀವು you please cooperate the police, go with them ಅಂತ ಹೇಳಿದೆ. ಅಷ್ಟು ಮಾತ್ರ ಆಯಿತು. ಕೇಸ್ ಬಗ್ಗೆ ನಾವು ಏನೂ ಮಾತಾಡಲ್ಲ, ಮಾತಾಡಿ ಇಲ್ಲ. ಸಪೋಸ್ ಮಾತಾಡಿದ್ರೇನೋ ನಿಮ್ಮ ಹತ್ರ ನಾನು ಹೇಳಲ್ಲ. ಕಾರಣ, ನಮ್ಮ ಕ್ಲೈಂಟ್ಗೂ ನಮ್ಮದು ಸಂಭಾಷಣೆ ಅದು ಪ್ರೈವೇಟು, ಸೀಕ್ರೆಟು, ರಹಸ್ಯ. ರಹಸ್ಯವನ್ನು ಹೊರಗೆ ಹೆಂಗೆ ಹೇಳಕ್ಕೆ ಬರುತ್ತೆ? ನೋಡಿ, ಅವರು ತಪ್ಪು ಮಾಡಿದಾರಾ ತಪ್ಪು ಮಾಡಿಲ್ವಾ ಅದು ನ್ಯಾಯಾಧೀಶರು ತೀರ್ಮಾನ ಮಾಡ್ತಾರೆ. ಅದು ಅವ್ರವ್ರ ಕಾನ್ಷಿಯಸ್ಗೆ ಬಿಟ್ಟಿರೋದು. ನಾವು ಕೋರ್ಟಲ್ಲಿ ಕ್ರಾಸ್ ಎಕ್ಸಾಮಿನೇಷನ್ ಮಾಡಿ ಅವರು ಪ್ರಾಸಿಕ್ಯೂಷನ್ ಎಷ್ಟು ಕಲ್ಲಿಟ್ಟಿದ್ದಾರೆ ಪ್ರತಿಯೊಂದು ಕಲ್ಲು ನಾವು ತಿರುಗಿಸ್ತೀವಿ. ನಿಜ ಸುಳ್ಳಾಗತ್ತೆ, ಸುಳ್ಳು ನಿಜ ಆಗುತ್ತೆ. ಇದು ಸ್ಕಿಲ್ಲು. ಆ ಇದು ಕ್ರಾಸ್ ಎಕ್ಸಾಮಿನೇಷನ್ ಅಂದು ಅನ್ನೋದು ಒಂದು ಸ್ಕಿಲ್ಲು.